ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ಕನ್ನಡ ನಾಡಿನಲ್ಲಿ ತಬ್ಬಲಿಯಾಗಿದ್ದಂತಹ ಕನ್ನಡಕ್ಕೆ ಒಂದು ಅಸ್ಮಿತೆಯನ್ನು ನೀಡಿ, ಕನ್ನಡ ಸಾಹಿತ್ಯಕ್ಕೆ ಜನಮನ್ನಣೆಯನ್ನು ದೊರಕಿಸಿ, ಸಾಹಿತ್ಯವನ್ನು ಜನಸಾಮಾನ್ಯರೂ ರಚಿಸಬಹುದೆಂಬ ಆತ್ಮವಿಶ್ವಾಸವನ್ನು ಮೂಡಿಸಿದವರು ನಮ್ಮ ವಚನಕಾರರು. ಜನರಾಡುವ ಮಾತುಗಳ ಮೂಲಕವೇ ರಚಿತವಾದ ವಚನ ಸಾಹಿತ್ಯದಲ್ಲಿ ಒಳಗೊಂದು ಹೊರಗೊಂದು ಇಲ್ಲದೆ ನೇರ ನಡೆ ನುಡಿಗಳಲ್ಲಿ ಒಂದಾದ ಪ್ರಾಂಜಲತೆ ಇದೆ. ತಮ್ಮದೇ ಆದ ಶೈಲಿಯಲ್ಲಿ, ತಮ್ಮದೇ ಆದ ವೃತ್ತಿಗಳ ಪಾರಿಭಾಷಿಕ ಹಿನ್ನೆಲೆಯಲ್ಲಿ ಶರಣರು ವಚನಗಳ ಮೂಲಕ ಇಡೀ ಸಮಾಜದೊಳಗೆ ಪರಿವರ್ತನೆ ತರುವ ಪ್ರವರ್ತಕರಾಗಿ ಕಾಣಿಸಿಕೊಳ್ಳುತ್ತಾರೆ. ಬಸವಣ್ಣನವರು ಸ್ಥಾಪಿಸಿದ ಶರಣತತ್ವದ ಅನುಭವ ಮಂಟಪಕ್ಕೆ ದೇಶದ ನಾನಾ ಭಾಗಗಳ ಶರಣರು ಆಕರ್ಷಿತರಾಗಿ ಕಲ್ಯಾಣದ ಕಡೆ ಮುಖ ಮಾಡಿದ್ರು. ಈಗಾಗಲೇ ನಾನು ಕಾಶ್ಮೀರದ ಮಹಾದೇವ ಭೂಪಾಲ, ಆದಯ್ಯನವರ ಬಗ್ಗೆ, ಇನ್ನೂ ಅನೇಕ ಶಿವಶರಣರ ಬಗ್ಗೆ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ. ಆದರೆ ಇವತ್ತು ಒಬ್ಬರು ಅಪರೂಪದ ಶರಣರನ್ನ ಅವರ ಕಾಯಕ ನಿಷ್ಠೆ ಮತ್ತು ಅವರ ನಿರ್ಮಲ ಭಕ್ತಿಯನ್ನ ಮನಗಂಡು ಸಾಕ್ಷಾತ್ ಬಸವಣ್ಣನವರೇ ಆ ಶರಣನ ಇದ್ದಲ್ಲಿಗೆ ಹೋಗಿ ಅವರನ್ನ ಅತ್ಯಂತ ಗೌರವದಿಂದ ಕಲ್ಯಾಣಕ್ಕೆ ಕರೆದುಕೊಂಡು ಬಂದರೆಂದ್ರೆ ಆ ಶರಣ ಎಂತಹ ಸಾಧಕನಾಗಿರಬೇಕು. ಆ ಅದ್ವಿತೀಯ ಶರಣ ಬೇರೆ ಯಾರೂ ಅಲ್ಲ, ಅವರೇ 770 ಗಣಗಳಲ್ಲಿ ಒಬ್ಬರಾಗಿದ್ದಂತಹ ಗುಪ್ತ ಭಕ್ತ ಶಿವಶರಣ ಮಾದರ ಚೆನ್ನಯ್ಯನವರು. ಜನಪದರು ಮಾದರ ಚೆನ್ನಯ್ಯನವರನ್ನ ಹೀಗೆ ಹಾಡಿ ಹೊಗಳಿದ್ದಾರೆ. ಮಾದಾರ ಚೆನ್ನಯ್ಯ ಅವನೆಂತ ದೊಡ್ಡವ, ಮಾದೇವ್ಗೆ ಅಂಬಾಲಿ ಕುಡಿಸ್ಯಾನ, ಮಾದೇವ್ಗೆ ಅಂಬಾಲಿ ಕುಡಿಸ್ಯಾನ ಚೆನ್ನಯ್ಯ, ಮಾದೇವ್ಗೆ ಸರಿಜೋಡಿ ಆಗ್ಯಾನ, ಮಾದೇವ್ಗೆ ಸರಿಜೋಡಿ ಆಗ್ಯಾನ. ಎಂತಹ ಅದ್ಭುತವಾದ ತ್ರಿಪದಿ! ಈ ಒಂದು ತ್ರಿಪದಿ ಸಾಕು ಇವರ ಶ್ರೇಷ್ಠತೆಯನ್ನ ಹಾಡಿ ಹಾಡಿ ಹೊಗಳಲಿಕ್ಕೆ. ಮಾದರ ಚೆನ್ನಯ್ಯನವರು ಮಹಾಶ್ರೇಷ್ಠ ಶಿವಭಕ್ತರು. ಇವರು ಬಸವಣ್ಣನವರಿಗಿಂತ ಹಿರಿಯರು. ಕ್ರಿಸ್ತಶಕ 1050ರಲ್ಲಿ ಹುಣ್ಣಿಮೆಯ ದಿನ ಕರ್ನಾಟಕ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವಿಯಲ್ಲಿ ಜನಿಸ್ತಾರೆ. ತಂದೆ ಶಿವಯ್ಯ, ತಾಯಿ ಶಿವಗಂಗಮ್ಮ. ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ತಮ್ಮ ತಂದೆಯವರ ಜೊತೆಗೂಡಿ ವಂಶ ಪಾರಂಪರಿಕವಾಗಿ ಮಾಡಿಕೊಂಡು ಬಂದಿದ್ದಂತಹ ಚಮ್ಮಾರಿಕೆಯ ವೃತ್ತಿಯಲ್ಲಿ ತಮ್ಮನ್ನು ತಾವು ಅರ್ಪಿಸಿಕೊಳ್ತಾರೆ. ಪ್ರತಿನಿತ್ಯ ಕಾಯಕದ ಜೊತೆ ಇಷ್ಟಲಿಂಗ ಪೂಜೆ ಮತ್ತು ದಾಸೋಹಗಳನ್ನು ತಪ್ಪದೆ ನಡೆಸಿಕೊಂಡು ಬರ್ತಾ ಇದ್ರು. ಚೆನ್ನಯ್ಯ ಬೆಳೆದು ದೊಡ್ಡವನಾಗ್ತಿದ್ದಂಗೆ ಗಂಗವ್ವ ಉದುಕವ್ವ ಎನ್ನುವ ಕನ್ಯೆಯೊಂದಿಗೆ ವಿವಾಹವೂ ಕೂಡ ಜರುಗುತ್ತೆ.
ರಾಜಕೀಯ ಸ್ಥಿತ್ಯಂತರದಿಂದಾಗಿ ಪಲ್ಲವರು ಆಳುತ್ತಿದ್ದಂತಹ ಬಳ್ಳಿಗಾವಿಯ ಮೇಲೆ ಕಲ್ಯಾಣದ ಚಾಲುಕ್ಯರು ದಾಳಿ ಮಾಡಿದ್ರು. ಆ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಸಜ್ಜನರು, ಶರಣರು, ಸಾಧು ಸಂತರುಗಳು ಇವರೆಲ್ಲ ಕೂಡ ಬೇರೆ ಬೇರೆ ಕಡೆಗೆ ಹೊರಡತಕ್ಕಂಥದ್ದು ಅನಿವಾರ್ಯ ಆಗ್ತದೆ. ಶಿವಭಕ್ತರಾದ ಶ್ರೀ ಮಾದರ ಚೆನ್ನಯ್ಯ ದಂಪತಿಗಳೂ ಕೂಡ ತಮ್ಮ ಕಾಯಕ ಮತ್ತು ದಾಸೋಹಕ್ಕೆ ಸೂಕ್ತವಾದ ಶರಣರ ನಾಡು ತಮಿಳುನಾಡಿನ ಕಾಂಚೀಪಟ್ಟಣವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಹೋಗಿ ನೆಲೆ ನಿಲ್ತಾರೆ. ಶಿವಭಕ್ತ ಶಿರೋಮಣಿ ಪೆರಿಯ ಪುರಾಣವನ್ನು ಬರೆಸಿದಂತಹ ಹೆಗ್ಗಳಿಕೆಗೆ ಪಾತ್ರನಾದಂತಹ ಕರಿಕಾಲ ಚೋಳರಾಜನು ಅಂದಿನ ಕಾಂಚೀಪಟ್ಟಣವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಚೋಳ ದೇಶವನ್ನು ಆಳ್ತಾ ಇರ್ತಾನೆ. ಈತ ಹರಭಕ್ತ, ಚರಭಕ್ತ ಹಾಗೂ ಗುರುಭಕ್ತನಾಗಿದ್ದನು. ಶಿವಭಕ್ತರಿಗೆ ಆಶ್ರಯದಾತನಾಗಿದ್ದ. ಚೋಳರಾಜನ ಆಸ್ಥಾನದಲ್ಲಿ ಆಶ್ರಯ ಪಡೆದಂತಹ ಚೆನ್ನಯ್ಯ ರಾಜನ ಕುದುರೆಗಳಿಗೆ ಹುಲ್ಲು ತರುವಂತಹ ಕಾಯಕವನ್ನ ಮಾಡ್ತಾ ಇದ್ರು. ಪ್ರತಿನಿತ್ಯ ಮೇವು ತರಲು ಮಾದರ ಚೆನ್ನಯ್ಯನವರು ಕಾಡಿಗೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಕತ್ತರಿಸಿ ಆ ಹುಲ್ಲೆಲ್ಲನು ಹೊರೆ ಕಟ್ಟಿದ ನಂತರ ಏಕಾಂತ ಸ್ಥಳಕ್ಕೆ ಹೋಗಿ ಶಿವನನ್ನ ಧ್ಯಾನಿಸ್ತಾ ಇದ್ರು. ಶಿವನ ಮೇಲಿನ ಚೆನ್ನಯ್ಯನವರ ಭಕ್ತಿ ಎಷ್ಟು ತೀವ್ರವಾಗಿತ್ತು, ಎಷ್ಟು ಪರಿಶುದ್ಧವಾಗಿತ್ತಿತ್ತು ಅಂತ ಹೇಳಿದ್ರೆ, ಭಗವಂತನೇ ಚೆನ್ನಯ್ಯನವರು ಅರ್ಪಿಸಿದ ಗಂಜಿಯನ್ನ ನೈವೇದ್ಯವಾಗಿ ಸ್ವೀಕಾರ ಮಾಡ್ತಾ ಇದ್ದ. ಒಮ್ಮೆ ಮಾದರ ಚೆನ್ನಯ್ಯನವರು ನೀಡಿದ ಘಮಘಮಿಸುವ ಕಾಳಿನ ರುಚಿ, ಅಂಬಲಿಯ ರುಚಿಯನ್ನು ಆಸ್ವಾದಿಸುವ ಆನಂದದಲ್ಲಿ ಮೈಮರೆತ ಪರಮೇಶ್ವರ ಮತ್ತೊಬ್ಬ ಅಪ್ರತಿಮ ದೈವಭಕ್ತ ಕರಿಕಾಲ ಚೋಳನ ನೈವೇದ್ಯ ಸ್ವೀಕರಿಸುವುದನ್ನು ಮರೆತು ಬಿಡ್ತಾನೆ. ವಿಧ ವಿಧವಾದ ಭಕ್ಷ್ಯಗಳನ್ನ ಚಿನ್ನದ ಪಾತ್ರೆಗಳಲ್ಲಿ ತುಂಬಿಟ್ಟು ಧೂಪ ದೀಪ ಗಂಧಾಕ್ಷತೆಗಳೊಂದಿಗೆ ಘಂಟಾನಾದಗಳೊಂದಿಗೆ ಕರಿಕಾಲ ಚೋಳ ಅರ್ಪಿಸಿದ ಪ್ರಸಾದಕ್ಕೆ ಪರಶಿವ ಬರಲಿಲ್ಲವಾದ್ರಿಂದ ಮಹಾರಾಜ ಮನನೊಂದು, ಅಯ್ಯೋ ನನ್ನಲ್ಲಿ ಏನೋ ಲೋಪವಾಗಿರಬಹುದು, ಆ ಕಾರಣಕ್ಕೆ ಪರಮೇಶ್ವರ ಇವತ್ತು ಬಂದಿಲ್ಲ ಅಂತ ಹೇಳಿ ಬೇಸರದಿಂದ ತನ್ನ ರುಂಡವನ್ನೇ ಕತ್ತರಿಸಿಕೊಳ್ಳಲು ಮುಂದಾಗ್ತಾನೆ. ಆಗ ಪರಮೇಶ್ವರನು ಪ್ರತ್ಯಕ್ಷವಾಗಿ ಅವನನ್ನ ತಡೀತಾನೆ. ಕರಿಕಾಲ ಚೋಳನೋ ತನ್ನಲ್ಲಿಗೆ ಬಂದು ಪ್ರಸಾದವನ್ನ ಸ್ವೀಕರಿಸದೆ ಹೋದದ್ದಕ್ಕೆ ಪರಮೇಶ್ವರನನ್ನೇ ಕಾರಣ ಕೇಳ್ತಾನೆ. ಆಗ ಪರಮೇಶ್ವರನು ಮಾದರ ಚೆನ್ನಯ್ಯನ ಅಂಬಲಿಯ ರುಚಿಯಿಂದ ನಾನು ಸಂತೃಪ್ತನಾದೆ, ಹಾಗಾಗಿ ನಿನ್ನಲ್ಲಿಗೆ ನಾನು ಬರಕ್ಕಾಗ್ಲಿಲ್ಲ ಅಂತ ಹೇಳಿದಾಗ ಈ ಮಾತುಗಳನ್ನ ಕೇಳಿಸಿಕೊಂಡ ಒಂದು ಮರುಕ್ಷಣವೇ ಇದುವರೆಗೂ ತಾನೇ ಪರಮಶ್ರೇಷ್ಠ ಶಿವಭಕ್ತ ಎನ್ನುವ ಸಾತ್ವಿಕ ಅಹಂಕಾರದಲ್ಲಿ ಮುಳುಗೋಗಿದ್ದಂತಹ ಮಹಾರಾಜನ ಅಜ್ಞಾನದ ಪೊರೆ ಕಳಚಿ ಅವನಿಗೆ ಜ್ಞಾನೋದಯವಾಗ್ತದೆ. ಅಯ್ಯೋ ವಿಧಿಯೇ, ನಾನು ಎಂಥ ತಪ್ಪು ಮಾಡಿದೆ, ಎಂತಹ ಶ್ರೇಷ್ಠ ಶಿವಭಕ್ತ ನನ್ನ ನಾಡಿನಲ್ಲಿ ಇದ್ದಾನೆ ಅನ್ನೋದನ್ನೇ ನಾನು ಪರಿಗಣಿಸಿದೇನೆ, ಅಂಥವನ ಕೈನಲ್ಲಿ ನಾನು ಸೇವೆ ಮಾಡಿಸ್ಕಣ್ಣಲ್ಲ ಅಂತ ಹೇಳಿ ಮಹಾರಾಜ ಮಮ್ಮಲ ಮರುಗ್ತಾನೆ. ದೇವಾಲಯದಿಂದ ನೇರವಾಗಿ ಮಾದರ ಚೆನ್ನಯ್ಯನ ಮನೆಯನ್ನ ಹುಡುಕ್ತಾ ಹೊರಟುಬಿಟ್ಟ.
ಇಡೀ ರಾಜ ಪರಿವಾರವೇ ರಾಜನನ್ನ ಹಿಂಬಾಲಿಸಿ ಮಾದರ ಕೇರಿಗೆ ಪ್ರವೇಶ ಮಾಡಿಬಿಡುತ್ತೆ. ಇದನ್ನ ಕಂಡಂತಹ ಕೇರಿಯ ಜನರೆಲ್ಲರೂ ಕೂಡ ಭಯಭೀತರಾಗ್ತಾರೆ. ಕರಿಕಾಲ ಚೋಳ ಚೆನ್ನಯ್ಯ ಚೆನ್ನಯ್ಯ ಅಂತ ಹೇಳಿ ಮೊರೆಯಿಡುತ್ತಾ ಬರ್ತಾ ಇರೋದನ್ನ ಕಂಡು ಚೆನ್ನಯ್ಯ ದಂಪತಿಗಳು ನಮ್ಮಿಂದ ಏನೋ ಅಚಾತುರ್ಯ ಆಗಿರಬೇಕು ಅಂತ ಹೇಳಿ ಗಾಬರಿ ಆಗ್ತಾರೆ. ಚೆನ್ನಯ್ಯನ ಮನೆ ಬಾಗಿಲ ಬಳಿ ಬಂದ ರಾಜ ಚೆನ್ನಯ್ಯನ ಕಾಲಿಗೆರಗಿ ನಮಸ್ಕಾರ ಮಾಡ್ತಾನೆ. ಆಗ ಚೆನ್ನಯ್ಯ ಹೇಳ್ತಾನೆ, ಏನು ಮಾಡ್ತಾ ಇದ್ದೀರಿ ಮಹಾರಾಜ? ನಾನು ನಿಮ್ಮ ಸೇವಕ, ನನ್ನ ಕಾಲಿಗೆ ಬಿದ್ದು ನನ್ನನ್ನು ಯಾವ ಪಾಪಕ್ಕೆ ತಳ್ಳುತ್ತೀರಿ ಅಂತ ಹೇಳಿ ನಿವೇದನೆ ಮಾಡ್ಕೊಳ್ತಾನೆ. ಈ ಘಟನೆಯಿಂದ ಚೆನ್ನಯ್ಯ ಒಬ್ಬ ಅಪ್ರತಿಮ ಶಿವಭಕ್ತ ಅನ್ನೋದು ಜಗಜ್ಜಾಹಿರವಾಗ್ತದೆ, ಎಲ್ಲರಿಗೂ ಒಪ್ಪಿತವಾಗ್ತದೆ. ಹರಿಹರ ಮಹಾಕವಿಯ ಮಾದರ ಚೆನ್ನಯ್ಯನ ರಗಳೆಯಲ್ಲಿ ಈ ಒಂದು ಐತಿಹ್ಯವನ್ನು ಅದ್ಭುತವಾಗಿ ವರ್ಣಿಸಿದ್ದಾನೆ. ಈ ಘಟನೆಯಿಂದ ಚೆನ್ನಯ್ಯನ ಭಕ್ತಿ ನಾಡಿನಾದ್ಯಂತ ಹಬ್ಬಿಬಿಡುತ್ತು, ಕಲ್ಯಾಣವನ್ನು ಕೂಡ ಮುಟ್ತು. ಕಂಚಿ ಪಟ್ಟಣದಲ್ಲಿ ನಡೆದಂತಹ ಚೆನ್ನಯ್ಯನ ಅಂಬಲಿಯ ಮಹಿಮೆ, ಆ ಪ್ರಸಂಗ ಕಲ್ಯಾಣದ ಬಸವಾದಿ ಶರಣರ ಮೇಲೆ ಪ್ರಭಾವವನ್ನು ಬೀರುತ್ತೆ. ಅಣ್ಣ ಬಸವಣ್ಣನವರು ಚೆನ್ನಯ್ಯನಿದ್ದ ಸ್ಥಳಕ್ಕೆ ಬಂದು ಅತ್ಯಂತ ಗೌರವಯುತವಾಗಿ ಕಲ್ಯಾಣ ಪಟ್ಟಣಕ್ಕೆ ಅವರನ್ನ ಕರ್ಕೊಂಡು ಹೋದ್ರು ಅಂತಕ್ಕಂತಹ ಒಂದು ಐತಿಹ್ಯವನ್ನು ಕೂಡ ಅಲ್ಲಿ ನಾವು ನೋಡಬಹುದು. ಬಸವಣ್ಣನವರು ಮಾದರ ಚೆನ್ನಯ್ಯನವರ ಭಕ್ತಿ ಭಾವವನ್ನ, ನಡೆ ನುಡಿಯನ್ನ ಕುರಿತು ಅನೇಕ ವಚನಗಳಲ್ಲಿ ಮನದುಂಬಿ ಹೃದಯ ತುಂಬಿ ಹಾಡಿ ಹೊಗಳಿದ್ದಾರೆ. ನಡೆ ಚೆನ್ನ, ನುಡಿ ಚೆನ್ನ, ಎಲ್ಲಿ ನೋಡಿದಡೆ ಚೆನ್ನ, ಪ್ರಮತರೊಳಗೆ ಚೆನ್ನ, ಪುರತರೊಳಗೆ ಚೆನ್ನ, ಸವಿ ನೋಡಿ ಅಂಬಲಿಯ ರುಚಿಯಾಯಿತೆಂದು ಕೂಡಲ ಸಂಗಮ ದೇವಂಗೆ ಬೇಕೆಂದು ಕೈ ತೆಗೆದ ನಮ್ಮ ಚೆನ್ನ. ಎಂತಹ ಒಂದು ಅದ್ಭುತವಾದ ಪದಪುಂಜ ಇದು. ಕೇವಲ ವಚನವಾಗಿ ನೋಡೋದಲ್ಲ, ಬಸವೇಶ್ವರರನ್ನ ಕೇವಲ ವಚನಕಾರರಷ್ಟೇ ನೋಡೋದಲ್ಲ, ಅವರೊಬ್ಬ ಅದ್ಭುತವಾದ ಕವಿ. ನೋಡಿ, ಈ ಒಂದು ವಚನದಲ್ಲಿ ಅವರು ಬಳಸಿರ್ತಕ್ಕಂತಹ ಪದಪುಂಜಗಳು ಎಷ್ಟು ಆಕರ್ಷಣೀಯವಾಗಿವೆ, ಎಷ್ಟು ಸುಂದರವಾಗಿದೆ. ನಡೆ ಚೆನ್ನ, ನುಡಿ ಚೆನ್ನ, ಎಲ್ಲಿ ನೋಡಿದಡೆ ಚೆನ್ನ, ಪ್ರಮತರೊಳಗೆ ಚೆನ್ನ. ಇಲ್ಲಿ ಚೆನ್ನ ಚೆನ್ನ ಅಂತ ಹೇಳ್ತಕ್ಕಂಥದ್ದು ಶ್ಲೇಷೆಯಾಗಿ ಬಳಸ್ಕೊಂಡಿದ್ದಾರೆ. ಅಂದ್ರೆ ಎರಡೆರಡು ಅರ್ಥವನ್ನ ಕೊಡುತ್ತೆ. ನಡೆಯಲ್ಲಿ ಚೆನ್ನನೇ ಶ್ರೇಷ್ಠ, ನುಡಿಯಲ್ಲಿ ಚೆನ್ನನೇ ಶ್ರೇಷ್ಠ ಅಂತ ಹೇಳಿ ಒಂದು ಅರ್ಥವಾದರೆ, ನಡೆ ಚೆನ್ನ ನುಡಿ ಚೆನ್ನ ಮತ್ತೊಂದು ಅರ್ಥವನ್ನ ನಡೆ ಚೆನ್ನಾಗಿರ್ಬೇಕು, ನುಡಿ ಚೆನ್ನಾಗಿರ್ಬೇಕು ಅನ್ನೋ ಅರ್ಥವನ್ನು ಕೊಡುತ್ತೆ. ಇಷ್ಟು ಅದ್ಭುತವಾಗಿ ವಚನವನ್ನ ಒಂದು ಕವಿತ್ವದ ಪರಿಕಲ್ಪನೆಯಲ್ಲಿ ಕಟ್ಟಿಕೊಟ್ಟವರು ಬಸವಣ್ಣನವರು. ಚೆನ್ನಯ್ಯನ ಶ್ರೇಷ್ಠತೆಯನ್ನು ತಮ್ಮ ಅನೇಕ ವಚನಗಳಲ್ಲಿ ಪ್ರಸ್ತಾಪಿಸುತ್ತಾ, ಚೆನ್ನಯ್ಯ ನನ್ನಯ್ಯ, ಚೆನ್ನಯ್ಯನ ಮನೆಯ ಮಗನಾನು, ಅಯ್ಯಗಳ ಅಯ್ಯ ನಮ್ಮ ಮಾದಾರ ಚೆನ್ನಯ್ಯ ಅಂತೆಲ್ಲ ಹೇಳಿ ಮನದುಂಬಿ ಹೇಳಿಕೊಂಡಿದ್ದಾರೆ. ಬಸವಣ್ಣನವರಿಂದ ಹೀಗೆ ಅನೇಕ ರೀತಿಯಾಗಿ ಸ್ತುತಿಸಿಕೊಂಡ ಮಹಾನುಭಾವ ಮಾದರ ಚೆನ್ನಯ್ಯರೊಬ್ಬರೇ ಅಂತ ಕೂಡ ಹೇಳ್ಬೋದು. ಲೋಕಾದಿ ಲೋಕಗಳೆಲ್ಲ ಚೆನ್ನಯ್ಯನ ಮಕ್ಕಳು, ಬ್ರಹ್ಮ ವಿಷ್ಣು ರುದ್ರರೆಲ್ಲ ಚೆನ್ನಯ್ಯನ ಮಕ್ಕಳು, ಸನಕ ಸನಂದ ಸನಾದಿಗಳೆಲ್ಲ ಚೆನ್ನಯ್ಯನ ಮಕ್ಕಳು, ಕಿನ್ನರ ಕಿಂಪುರುಷರೆಲ್ಲ ಚೆನ್ನಯ್ಯನ ಮಕ್ಕಳು, ಗರುಡ ಗಾಂಧರ್ವರೆಲ್ಲ ಚೆನ್ನಯ್ಯನ ಮಕ್ಕಳು, ಸಿದ್ಧ ವಿದ್ಯಾಧರರುಗಳೆಲ್ಲ ಚೆನ್ನಯ್ಯನ ಮಕ್ಕಳು, ಏಕದಶರುದ್ರರು ದ್ವಾದಶಾದಿತ್ಯರು ಚೆನ್ನಯ್ಯನ ಮಕ್ಕಳು, ನವಬ್ರಹ್ಮರೂ ಚೆನ್ನಯ್ಯನ ಮಕ್ಕಳು, ತ್ರೈತ್ರಿಶಂಕಕೋಟಿ ದೇವತೆಗಳೆಲ್ಲ ಚೆನ್ನಯ್ಯನ ಮಕ್ಕಳು, ಅಂತರಂತರ ಸಂತರೆಲ್ಲ ಚೆನ್ನಯ್ಯನ ಮಕ್ಕಳು, ಭಾವ ಭಾಳೇಕ್ಷಣರೆಲ್ಲ ಚೆನ್ನಯ್ಯನ ಮಕ್ಕಳು, ನನ್ನ ನಿನ್ನಂಥವರೆಲ್ಲ ಚೆನ್ನಯ್ಯನ ಮಕ್ಕಳು, ಆಣೆ ನಿಮ್ಮಾಣೆ ಕೂಡಲ ಸಂಗಮ ದೇವ ಎಂತಹ ಒಂದು ಅದ್ಭುತವಾದ ವಚನವನ್ನು ಬಸವಣ್ಣನವರು ಚೆನ್ನಯ್ಯನವರ ಬಗ್ಗೆ ಸ್ತುತಿ ಮಾಡಿದ್ದಾರೆ. ಈ ವಚನವು ಸೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಮತ್ತು ಎಲ್ಲರೂ ಒಂದೇ ಮೂಲದಿಂದ ಬಂದವರು ಎನ್ನುವ ಸಾರ್ವತ್ರಿಕ ಸತ್ಯವನ್ನು ಹೇಳುತ್ತೆ. ಮಾದರ ಚೆನ್ನಯ್ಯನವರು ಬರೆದಂತಹ ಸುಮಾರು 10 ವಚನಗಳು ಇದುವರೆಗೂ ನಮಗೆ ದೊರೆತಿದೆ. ದೊರೆತಿರುವ ಈ ವಚನಗಳು ಸಂಖ್ಯೆಯಲ್ಲಿ ಅಲ್ಪವಾದರೂ ಅರ್ಥಪೂರ್ಣವಾಗಿದೆ. ತಮ್ಮ ಕುಲಕಸುಬಿನ ಪರಿಕರಗಳಾದಂತಹ ಅಡಿಗೂಂಟ, ಕೈಯುಳಿ ಮತ್ತು ಕತ್ತಿಗಳನ್ನು ತಮ್ಮ ವಚನಗಳಲ್ಲಿ ಬಳಕೆ ಮಾಡಿಕೊಂಡಿದ್ದಾರೆ. ಕೈಯುಳಿ ಕತ್ತಿ ಅಡಿಗೂಂಟ ಕಡಿಯಾಗ ಬೇಡ, ಅರಿ ನಿಜಾತ್ಮ ರಾಮರಾಮನ ಎನ್ನುವ ಅಂಕಿತ ನಾಮದಿಂದ ಕೊನೆಗೊಳ್ತಕ್ಕಂತಹ ಮಾದರ ಚೆನ್ನಯ್ಯನವರ ವಚನಗಳು ಆನುಭಾವಿಕ ನೆಲೆಯಲ್ಲಿ ಅಪಾರ ಮಹತ್ವವನ್ನು ಪಡ್ಕೊಂಡಿದೆ. ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲ ಹೊಲೆ ಸೂತಕವಿಲ್ಲ, ನುಡಿಲೇಸು ನಡೆ ಅಧಮವಾದಲ್ಲಿ ಅದು ಬಿಡುಗಡೆಯಿಲ್ಲದ ಹೊಲೆ. ಕಳವು ಪಾರದ್ವಾರಂಗಳಲ್ಲಿ ಹೊಲಬನರಿಯದೆ ಕೆಟ್ಟು ನಡೆಯುತ್ತ ಮತ್ತೆ ಕುಲಜರೆಂಬ ಒಡಲವರುಂಟೆ. ಆಚಾರವೇ ಕುಲ, ಅನಾಚಾರವೇ ಹೊಲೆ, ಇಂತೀ ಉಭಯದ ತಿಳಿಯದರಿಯಬೇಕು. ಕೈಯುಳಿ ಶಕ್ತಿ ಅಡಿಗೂಂಟ ಕಡಿಯಾಗಬೇಡ, ಅರಿ ನಿಜಾತ್ಮ ರಾಮರಾಮನ. ಎಲ್ಲ ಮಾನವರು ತಮ್ಮ ತಾಯಿಯ ಯೌನಿಯ ಮೂಲಕ ಹುಟ್ಟಿದ್ದಾರೆ ಮತ್ತು ಮಾಂಸ ಮೂಳೆಗಳಿಂದ ತುಂಬಿಕೊಂಡು ಹೊರಗಡೆ ಬರ್ತಾರೆ ಎಂದು ವರ್ಣಿಸುವ ಚೆನ್ನಯ್ಯನವರು ಮಾನವ ತನ್ನನ್ನು ತಾನು ಶ್ರೇಷ್ಠ ಎಂದು ಹೇಳಿಕೊಳ್ಳುವುದರಲ್ಲಿ ಮತ್ತು ಇನ್ನೊಬ್ಬರನ್ನು ಕೀಳು ಎಂದು ಹೀಯಾಳಿಸುವುದರಲ್ಲಿ ಯಾವುದೇ ತರ್ಕವಿಲ್ಲ. ಒಬ್ಬ ವ್ಯಕ್ತಿಯ ವಂಶಾವಳಿಯು ಅವನ ನೀತಿಯ ನಡತೆಯ ಮೇಲೆ ಅವಲಂಬಿತವಾಗಿರುತ್ತದೆ ಹೊರತು ಜಾತಿಯ ಮೇಲಲ್ಲ ಅನ್ನೋದನ್ನು ಅದ್ಭುತವಾಗಿ ಇಲ್ಲಿ ಪ್ರತಿಬಿಂಬಿಸಿದ್ದಾರೆ. ಕಾಯದ ಸುಳುಹು ಉಳ್ಳನ್ನಕ್ಕ ಕರ್ಮ ಪೂಜೆ ಬೇಕೆಂಬರು, ಜೀವನ ಸಂಚಾರ ಉಳ್ಳನ್ನಕ್ಕ ಜ್ಞಾನ ವರಿಯಬೇಕೆಂಬರು. ಜ್ಞಾನ ಧ್ಯಾನಿಸಿ ಕಾಬಲ್ಲಿ ಕಾಯದ ಕರ್ಮದಿಂದ ಮುಕ್ತಿಯೋ, ಜೀವನ ಜ್ಞಾನದಿಂದ ಮುಕ್ತಿಯೋ, ಜ್ಞಾನ ಧ್ಯಾನದಿಂದ ಮುಕ್ತಿಯೋ. ಧ್ಯಾನಿಸಿ ಕಾಲ ಕುರುಹ ಎನಗೊಂದು ಬಾರಿ ತೋರ, ಕೈಯುಳಿ ಕತ್ತಿ ಅಡಿಗೂಂಟ ಕಡಿಯಾಗಬೇಡ, ಅರಿ ನಿಜಾತ್ಮ ರಾಮರಾಮನ.
ದೇಹದ ಚಟುವಟಿಕೆಗಳಲ್ಲಿ ತೊಡಗಿರುವವರಿಗೆ ಕರ್ಮಗಳನ್ನು ಮಾಡುವುದು ಮುಖ್ಯ, ಜೀವನದ ಸಂಚಾರದಲ್ಲಿ ಜ್ಞಾನವನ್ನು ಅರಿಯುವುದು ಮುಖ್ಯ ಎಂದು ಹೇಳುತ್ತಾ ಕರ್ಮಗಳ ಮೂಲಕ ಅಥವಾ ಜ್ಞಾನದ ಮೂಲಕ ಮುಕ್ತಿ ಪಡೆಯಬಹುದೆಂದು ಹೇಳ್ತಾರೆ. ವೇದಶಾಸ್ತ್ರಕ್ಕೆ ಹಾರುವನಾಗಿ, ವೀರ ವಿತರಣಕ್ಕೆ ಕ್ಷತ್ರಿಯನಾಗಿ, ಸರ್ವನಾರೈದು ನೋಡುವಲ್ಲಿ ವೈಶ್ಯನಾಗಿ ವ್ಯಾಪಾರದೊಳಗಾಗಿ, ಕೃಷಿಯ ಮಾಡುವುದಕ್ಕೆ ಶೂದ್ರನಾಗಿ, ಇಂತಿ ಜಾತಿ ಗೋತ್ರದೊಳಗಾದ ನೀಚ ಶ್ರೇಷ್ಠವೆಂಬ ಎರಡು ಕುಲವಲ್ಲದೆ ಹೊಲೆ 18 ಜಾತಿ ಎಂಬ ಕುಲವಿಲ್ಲ. ಬ್ರಹ್ಮವನರಿದಲ್ಲಿ ಬ್ರಾಹ್ಮಣ, ಸರ್ವ ಜೀವಹತ ಕರ್ಮಕ್ಕೊಳಗಾಗಿದ್ದಲ್ಲಿ ಸಮಗಾರ. ಈ ಉಭಯವನರಿದು ಮರೆಯಲಿಲ್ಲ, ಕೈಯುಳಿ ಕತ್ತಿ ಅಡಿಗೂಂಟ ಕಡಿಯಾಗಬೇಡ, ಅರಿ ನಿಜಾತ್ಮ ರಾಮರಾಮನ. ಎಂತಹ ಒಂದು ಅದ್ಭುತವಾದ ವಚನ ಇದು. ಪ್ರಸ್ತುತ ಸಮಕಾಲೀನ ಸಂದರ್ಭಕ್ಕೆ 1000 ವರ್ಷಗಳ ಹಿಂದೆಯೇ ಹೇಳಿದ ಈ ಮಾತುಗಳನ್ನು ಇಂದಿಗೂ ಕೂಡ ಕೆಲವರಿಗೆ ಅರಗಿಸಿಕೊಳ್ಳಲು ಸಾಧ್ಯ ಆಗ್ತಾ ಇಲ್ಲ. ಜಾತಿಯ ಶ್ರೇಷ್ಠತೆಯನ್ನು ಹಾಗೂ ಶ್ರೇಣೀಕೃತ ಸಮಾಜ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ತಿರಸ್ಕರಿಸಿ ಕಾರ್ಯ ಗೌರವಕ್ಕಾಗಿ ಹುಟ್ಟಿಕೊಂಡದ್ದು ಹೇಗೆ ಕುಲ ಜಾತಿಯಾಗಬಲ್ಲವು ಎಂದು ಹೇಳುತ್ತಾ ಅಂದಿನ ಕಾಲದಲ್ಲಿಯೇ ಗಟ್ಟಿಗೊಂಡಿದ್ದಂತಹ ಒಂದು ವರ್ಣ ವ್ಯವಸ್ಥೆಯನ್ನು ಪ್ರಶ್ನೆ ಮಾಡ್ತಾರೆ. ಇಂತಹ ಅತ್ಯಮೂಲ್ಯವಾದ 10 ವಚನಗಳಲ್ಲೇ ತಮ್ಮ ಅಂತಃಸತ್ವವನ್ನು ತೆರೆದಿಟ್ಟು ತಮ್ಮ ಪ್ರಾಂಜಲ ನುಡಿ ನಡೆಗಳಿಂದ ಗುಪ್ತ ಭಕ್ತಿಯನ್ನು ಮೆರೆದ ಶಿವಶರಣ ಧೀಮಂತ ಮಾದರ ಚೆನ್ನಯ್ಯನವರು. ಕಲ್ಯಾಣ ಕ್ರಾಂತಿಯ ನಂತರದ ದಿನಗಳಲ್ಲಿ ಚೆನ್ನಯ್ಯನವರ ಕುಟುಂಬ ದಕ್ಷಿಣದ ಕಡೆ ಪ್ರಯಾಣ ಮಾಡಿ ತನ್ನ ಪತ್ನಿ ಗಂಗಮ್ಮ ಹಾಗೂ ಮಕ್ಕಳೊಂದಿಗೆ ಈಗಿನ ಕೊಳ್ಳೇಗಾಲ ತಾಲೂಕು ಕುರುಬನಕಟ್ಟೆ ಗ್ರಾಮದಲ್ಲಿ ಬಂದು ನೆಲೆಸ್ತಾರೆ ಅಂತ ಹೇಳ್ತಾರೆ. ಬಹುಶಃ ಕ್ರಿಸ್ತ ಶಕ 1165ರಲ್ಲಿ ಶಿವೈಕ್ಯರಾದರೆಂಬ ನಂಬಿಕೆನೂ ಕೂಡ ಇದೆ. ಈಗಲೂ ಕೂಡ ಕುರುಬನಕಟ್ಟೆಯಲ್ಲಿರ್ತಕ್ಕಂಥ ಈ ಪುಣ್ಯ ದಂಪತಿಗಳ ಗದ್ದುಗೆಗೆ ನಿತ್ಯ ಪೂಜೆಯನ್ನು ಸಲ್ಲಿಸಲಾಗ್ತಾ ಇದೆ. ಧನ್ಯವಾದಗಳು ಶಿವಶರಣರೇ. ಮತ್ತೊಬ್ಬರು ಮಹಾ ಘನಶರಣರ ವಿಚಾರಧಾರೆಗಳನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಧನ್ಯವಾದಗಳು.